ನಮಸ್ಕಾರ.
ಹಲೋ
ಅಣ್ಣ, ಮೀಡಿಯಾ ತೆಗಿಬಾರ್ದು, ಫೋಟೋ ತೆಗಿಬಾರ್ದು.
ಚಿಂತಾಮಣಿ ತಾಲೂಕಿನ ಕೃಷಿಕ ಸಮಾಜದ ಚುನಾವಣೆಯಲ್ಲಿ ಇವತ್ತು ಮತವನ್ನು ಚಲಾಯಿಸಿ ಹೊರಬಂದಿದ್ದೇನೆ. ಬಹುಶಃ ಭಾಳ ವರ್ಷಗಳ ಹಿಂದೆ, ಒಂದು ಹದಿಮೂರು ಹದಿಮೂರು ಅಂದಾಜು ಹದಿಮೂರು ಹದಿನಾಲ್ಕು ವರ್ಷಗಳ ಹಿಂದೆ ನಡೆದಂಥ ಚುನಾವಣೆ ಕಾರಣಾಂತರದಿಂದ ಇದು ಕೋರ್ಟು ಮತ್ತೊಂದು ಇವೆಲ್ಲ ವ್ಯಾಜ್ಯಗಳಿಂದ ಚುನಾವಣೆ ನಡೆದಿರಲಿಲ್ಲ. ಈಗ ಇವತ್ತು ಚುನಾವಣೆ ನಡೀತಾ ಇದೆ. ಸುಮಾರು ಹದಿನೇಳು ಜನ ಇವತ್ತು ಕಣದಲ್ಲಿದ್ದಾರೆ, ಹದಿನೈದು ಜನ ಆಯ್ಕೆ ಆಗಬೇಕು. ಅದರಿಂದ ಇವತ್ತು ಎಲ್ಲ ಭಾಳಷ್ಟು ಬಿರುಸಿನಿಂದ ಮತದಾನ ಆಗ್ತಾ ಇದೆ. ಇವತ್ತು ನಾನು ಕೂಡ ನಂದು ಮತ ಇದ್ದಿದ್ದರಿಂದ ಇಲ್ಲಿ ಬಂದು ಮತವನ್ನು ಚಲಾಯಿಸಿದ್ದೆ.
ಕತ್ತರಿಗುಪ್ಪ ಅಲ್ಲಾಬಕಾಶ ಕೃಷಿ ಸಮಾಜ ವೋಟ್ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ. ಎಲ್ಲರೂ ಬಂದು ವೋಟ್ ಹಾಕ್ತಾ ಇದ್ದಾರೆ, ಆರಾಮಾಗಿ ಸುಚಿತ್ರವಾಗಿ ನಡೀತಾ ಇದೆ.
ಎಷ್ಟು ಜನ ಅಭ್ಯರ್ಥಿಗಳಿದ್ದಾರೆ?
ಸಾವಿರದ ನಲವತ್ತು.
ಹಾಂ,
ಅಭ್ಯರ್ಥಿಗಳು ಎಷ್ಟು ಜನ ಕಣದಲ್ಲಿದ್ದಾರೆ?
ಹಾಂ, ನಾವು ಹದಿನೈದು ಹದಿನೇಳು ಜನ ಇದ್ದಾರೆ, ಹದಿನೇಳು ಜನ ಕಣದಲ್ಲಿದ್ದಾರೆ.
ಕೌಂಟಿಂಗ್ ಯಾವಾಗ?
ಕೌಂಟಿಂಗ್ ಇವತ್ತೇ ಹದಿನೈದನೇ ತಾರೀಕು ಮೂರು ಗಂಟೆ ಮೇಲೆ.
ಹಾಂ, ರೈಟ್. ಹಾಂ, ತಗೋತೀಯ ಅಣ್ಣ?
ಈ ದಿನ ದಿನಾಂಕ ಹದಿನೈದು ಹನ್ನೆರಡು ಇಪ್ಪತ್ನಾಲ್ಕರಂದು ಚಿಂತಾಮಣಿ ತಾಲೂಕು ಕೃಷಿಕ ಸಮಾಜಕ್ಕೆ ಒಂದು ಕಾರ್ಯಕಾರಿ ಸಮಿತಿಯ ಚುನಾವಣೆ ನಡೀತಾ ಇದೆ. ಇದರಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಹಾಗೂ ನಮ್ಮ ನೆಚ್ಚಿನ ನಾಯಕರಾದಂಥ ಮಂತ್ರಿಗಳು ಆದಂಥ ಸುಧಾಕರ್ ಅವರ ಪರವಾಗಿ ಹದಿನೈದು ಜನ ಅಭ್ಯರ್ಥಿಗಳನ್ನು ನಾವು ಕಣಕ್ಕಿಳಿಸಿದ್ದೇವೆ.
ಸ್ವಲ್ಪ ಜೋರಾಗಿ ಹೇಳಿ.
ಹಾಗೆಯೇ ಬೇರೆ ಪಕ್ಷದವರು ಸಹ ಇಬ್ಬರು ಅವರು ತಮ್ಮ ನಾಮಿನೇಷನ್ ಹಾಕಿದ್ರು. ಅದರಲ್ಲಿ ತಿಪ್ಪಾರೆಡ್ಡಿರವರು ನಿನ್ನೆ ತಮ್ಮ ನಿವೃತ್ತಿಯನ್ನು ಘೋಷಣೆ ಮಾಡಿದ್ದಾರೆ. ಯಾವುದೇ ಷರತ್ತು ರಹಿತವಾಗಿ ಅವರು ನಿವೃತ್ತಿಯನ್ನು ಘೋಷಿಸಿದ್ದಾರೆ. ಇನ್ನೊಬ್ಬ ಅಭ್ಯರ್ಥಿ ಮಾತ್ರ ರಾಘವೇಂದ್ರ ಅನ್ನೋರು ಹಾಗೆ ಉಳ್ಕೊಂಡಿದ್ದಾರೆ. ಏನೇ ಆಗಲಿ, ಎಲೆಕ್ಷನು ಚುನಾವಣೆ ನಡಿಬೇಕಾಗಿರೋದ್ರಿಂದ ಕಾನೂನುಬದ್ಧವಾಗಿ ಕ್ರಮವಾಗಿ ಏನೇನು ನಡಿಬೇಕೋ ಅದೇ ರೀತಿಯಾಗಿ ನಡೀತಾ ಇದೆ. ಇದರಲ್ಲಿ ನಾವು ಖಂಡಿತವಾಗಿ ಎಲ್ಲ ಹದಿನೈದು ಅಭ್ಯರ್ಥಿಗಳನ್ನು ಗೆಲ್ತೇವೆ. ಇದುವರೆಗೆ ಸುಮಾರು ಒಂದು ಆರುನೂರ ಐವತ್ತು ಓಟು ಚಲಾವಣೆ ಆಗಿದೆ.
ಕೃಷಿಕ ಸಮಾಜ ಕಾರ್ಯಕಾರಿ ಸಮಿತಿಯ ಆಡಳಿತ ಮಂಡಳಿಯ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಹದಿನೈದು ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿರ್ತಾರೆ. ನಮ್ಮ ಮಂತ್ರಿಗಳಾದ ಸನ್ಮಾನ್ಯ ಎಂ ಸಿ ಸುಧಾಕರ್ ಸ- ಸಚಿವರು ಬೆಂಬಲಿತರ ಅಭ್ಯರ್ಥಿಗಳು ಹದಿನೈದು ಅಭ್ಯರ್ಥಿಗಳು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇವತ್ತು ಸರಿಸುಮಾರು ಒಂದೊಂದು ಬೂ- ಮೂರು ಬೂತ್ ಇದೆ. ಮೂರು ಬೂತಲ್ಲಿ ನೂರ ಅರವತ್ತೈದು, ನೂರ ಅರವತ್ತೈದು, ನೂರ ನಲವತ್ತು ಈ ಥರ ಊರಲ್ಲಿ ಆಗಿದೆ. ನಾವು ಹೇಳೋದು ಏನಂದರೆ, ಹದಿನೈದು ಜನಕ್ಕೆ ಅವರು ಆಪೋಸಿಟ್ನಲ್ಲಿ ಇಬ್ಬರು ಸ್ಪರ್ಧೆ ಮಾಡಿರ್ತಾರೆ. ನಿನ್ನೆ ಒಬ್ಬರು ತಿಪ್ಪಾರೆಡ್ಡಿ ಅನ್ನೋರು ನಿವೃತ್ತಿ ಹೊಂದಿರ್ತಾರೆ. ಆದರೂ ಸಹ ಈ ನಿವೃತ್ತಿ ಹೊಂದಿರೋದು ಬ್ಯಾಲೆಟ್ ಪೇಪರ್ ಬಂದ್ಬಿಟ್ಟಿದೆ, ಏನು ಪ್ರಯೋಜನ ಆಗೋದಿಲ್ಲ ನಿವೃತ್ತಿ ಹೊಂದ್ರೂ. ಈಗ ನಾನು ಹೇಳೋದಿಷ್ಟೇ, ಹದಿನೈದು ಆ, ಕ- ಕ್ರಮಬದ್ಧವಾಗಿ ಎಲೆಕ್ಷನ್ ನಡೀತಾ ಇದೆ. ಈ ಎಲೆಕ್ಷನಲ್ಲಿ ಹದಿನೈದಕ್ಕೆ ಹದಿನೈದು ಗೆದ್ದು ಜಯಭೇರಿ ಬಾರಿಸ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತೀನಿ.